ನಮಸ್ಕಾರ ರೀಪ ಎಲ್ಲರಿಗೂ. ಕಡಕ ಜವಾರಿ ಕಾಕ ಏನು ಸುದ್ದಿ ತೊಗೊಂಬಂದಾನಂತೇಳಿ ಭಾಳ ಕುತೂಹಲದಿಂದ ನೋಡ್ಕೋತ ಕೂತಿರ್ಬೇಕು ನೀವು. ನಾ ಯಾವುದೋ ಒಂದು ವಿಡಿಯೋ ಮಾಡಿದ ತಕ್ಷಣ ಕಮೆಂಟ್ ಬಾಕ್ಸ್ನಾಗ ಏನು ಹಾಕ್ತಾರೆ ಗೊತ್ತೈತೇನ್ರಿ? ಜೈ ಮೋದಿ, ಜೈ ಮೋದಿಜಿ, ಜೈ ಮೋದಿಜಿ. 2024 ಮತ್ತು ನರೇಂದ್ರ ಮೋದಿನ ಪ್ರಧಾನಮಂತ್ರಿ ಆಗಬೇಕಂಥೇಳಿ ಭಾಳ ಜನರ ಅಭಿಪ್ರಾಯ ಐತಿರಲ್ಲ. ಅದ್ರ ಸಲುವಾಗಿ ಕಾರ್ಯತಂತ್ರನೂ ಹೆಣಿಬೇಕಿರಲ್ಲ. ನಾವು ಅನೇಕ ವಿಡಿಯೋಗಳನ್ನ ಮಾಡಿದ್ದೀವಿ. ಕರ್ನಾಟಕ ರಾಜ್ಯದಾಗ ಬಿಜೆಪಿ ಬರೋದಿಲ್ಲ, ಕಾಂಗ್ರೆಸ್ ಬರ್ತೈತೆ ಅಂತೇಳಿ ನೀವು ನೋಡಿರ್ಬೇಕು. ತೆಗೆದು 125, 130 ಅಂತ ಹೇಳಿದ್ದು ಮತ್ತು 6 ಹೆಚ್ಚ ಬಂದವು ರೀ. ನಮ್ಮ ಸಮೀಕ್ಷೆ ಮಾತ್ರ ಕರೆಕ್ಟಾಗಿದ್ದ ಸಾವಿರಾರು ಮಂದಿಗೆ ಗೊತ್ತೈತಿ. ಪ್ರತಿ ಕ್ಷೇತ್ರದ ಜನ ಇಲ್ಲಿ ಬೆಂಗಳೂರಾಗ, ರಾಜಧಾನಿಯಾಗ ಎಲ್ಲಿ ಹೋದಲ್ಲಿ ಕೇಳ್ತಾರೆ, ಕಾಕಾ ನೀ ಹೇಳಿದ ಸಮೀಕ್ಷೆನ ಆತಂಥೇಳಿ. ಈಗ ಒಂದು ಕರೆಕ್ಟ್ ಭವಿಷ್ಯ ಹೇಳ್ತಾನೆ ನೋಡ್ರಿ. ಯಾಕಂದ್ರೆ ನಂಬರ್ 1 ಚಾನಲ್ ಶಾಸಕರನ್ನ ಮತ್ತು ಸಂಸತ್ ಸದಸ್ಯರನ್ನು ತಯಾರು ಮಾಡುವ ಕಾರ್ಖಾನೆನೋ ಕಾಕಾನಿನ ಎಲ್ಲರನ್ನೂ ತಯಾರು ಮಾಡೇ ಕಳಿಸ್ತೀವಿ ಲೋಕಸಭೆಗೆ ಮತ್ತು ವಿಧಾನಸಭೆಗೆ. ಈಗ ಭಾರತೀಯ ಜನತಾ ಪಕ್ಷ ಲೋಕಸಭೆಯಲ್ಲಿ 28 ಸ್ಥಾನ ಗೆಲ್ಲಬೇಕಾದ್ರೆ ಒಂದು ಸಲಹೆ ಕೊಡ್ತಾನೆ ಕೇಳ್ರಿ. ಮೊಟ್ಟ ಮೊದಲು ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷ ಅಧ್ಯಕ್ಷನ ಮೊದಲು ತೆಗೆದು ಹಾಕ್ರಿ. ತಕ್ಷಣ ಅಲ್ಲಿ ರಾಜ್ಯಸಭಾ ಸದಸ್ಯ ಆದಂಥ, ಕರ್ನಾಟಕ ರಾಜ್ಯದಲ್ಲಿಯೂ ಸಹಿತ ಚಿರಪರಿಚಿತರಾದಂಥ ಸರಳ ಸಜ್ಜನಿಕೆಯ ರಾಜಕಾರಣಿ, ಎಲ್ಲರನ್ನೂ ನಯವಿನಯದಿಂದ ಮಾತನಾಡಿಸುವಂಥ ವ್ಯಕ್ತಿ, ಜಾತಿ ವಿಜಾತಿ ಮಾಡಲಾರದಂಥ ವ್ಯಕ್ತಿ, ಎಂದೂ ಬೆಂಕಿ ಮಾತು ಮಾತಾಡುವುದಿಲ್ಲ, ಅದೇ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿನ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಮಾಡ್ರಿ. ಬೆನ ಬೆನ ಯಡಿಯೂರಪ್ಪಗೆ ಮುಂಚೂಣಿ ಕೊಡ್ರಿ. ಈ ಕೋರ್ ಕಮಿಟಿ ಮತ್ತು CLP ನಾಯಕ ಹೆಂಗೆ ಮಾಡ್ತಾರಲ್ಲ, ಹಂಗೆ ಯಡಿಯೂರಪ್ಪಗ ಮತ್ತು ವಿಜಯೇಂದ್ರಗ ಸಾರ್ಥಿತನ ಕೊಡ್ರಿ. ಕರ್ನಾಟಕ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಸ್ಥಾನ ಈರಣ್ಣ ಕಡಾಡಿಗೆ ಕೊಡ್ರಿ. ನೋಡ್ರಿ, 28 ಲೋಕಸಭಾದಾಗ ಎಟ್ಟು ಬರ್ತಾವ ಭಾರತೀಯ ಜನತಾ ಪಕ್ಷ. ಹಳೇ ಮಂದಿರನ ಮತ್ತು ನೀವು ತರಾಕ ಹೊಂಟೇರಿ. ಅವು ನಡೆಯಲಾರದ ನಾಣ್ಯಗಳು. ಎಲ್ಲ ಎರ್ರ ಬಿರ್ರಿಯಾಗಿ ಹೆಸರು ಕೆಡಿಸ್ಕೊಂಡು, ತಮ್ಮ ಕ್ಷೇತ್ರದಾಗೂ ಹೆಸರು ಕೆಡಿಸ್ಕೊಂಡು ಜಾತಿ ಜಾತಿ ಮಾಡಿ ಎಲ್ಲ ಗದ್ದಲ ಮಾಡ್ಯಾರ. ಆದ್ರೆ ಭಾರತೀಯ ಜನತಾ ಪಕ್ಷ ಒಂದು ಮುಸ್ಲಿಂ ಮೋರ್ಚಾ ಸಹಿತ ಮಾಡ್ಯಾರ. ಮುಸ್ಲಿಂ ಮೋರ್ಚಾ ಮಾಡಿದ್ದ ಮತ್ತು ಉದ್ದೇಶ ಏನ್ರಿ? ಮುಸಲ್ಮಾನರನ್ನ ಬೇಯುಸಲಾಗಿ ಮಾಡಿರಿ. ಹಂಗಾದ್ರೆ ಮುಸ್ಲಿಂ ಮೋರ್ಚಾ ಅವಶ್ಯಕತೆ ಏನೈತ್ರಿ? ಆ ಮುಸ್ಲಿಂ ಮೋರ್ಚಾವನ್ನು ತೆಗೆದೋಗಿರಿ. ಭಾರತೀಯ ಜನತಾ ಪಕ್ಷದಾಗ ಮಾತ್ರ ಮುಸಲ್ಮಾನರ ರಹಿತ ಪಕ್ಷ ಅಂತೇಳಿ ಘೋಷಣೆ ಮಾಡಿರಿ. ನೋಡ್ರಿ ಆಮೇಲೆ ಆಟ. ಅದು ಆಗುವುದಿಲ್ಲ. ಸರ್ವ ಜಾತಿಯ ಜನಾಂಗದ ನಾಯಕನಾಗಿ ಎಲ್ಲ ಜಾತಿ ಧರ್ಮದವರನ್ನು ಒಂದೇ ದೋಣಿಯಾಗ ತಗೊಂಡು ಹೋಗುವಂಥ ಕರ್ನಾಟಕ ರಾಜ್ಯದಲ್ಲಿ ಏಕೈಕ ನಾಯಕ ಅಂದರೆ ಇದೇ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ. ಲೋಕಸಭೆದಾಗ ನೋಡಿದಿರಲ್ಲ, ರಾಜ್ಯಸಭೆದಾಗ ಪ್ರತಿಯೊಂದು ಜ್ವಲಂತ ಸಮಸ್ಯೆಗಳ ಬಗ್ಗೆ ಕನ್ನಡದ ಇದ್ದದ್ದನ್ನು ಹಿಂದಿಯಲ್ಲಿ ಹೇಳಿ ಹಿಂದಿ ಕಲಿತಂಥ, ರಾಜ್ಯಸಭೆಯಲ್ಲಿ ಅನೇಕ ಬಾರಿ ಪ್ರಶ್ನೆಗಳ ಸುರಿಮಳೆಗೈದಂಥ ಏಕೈಕ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ರಾಜ್ಯಸಭಾ ಸದಸ್ಯ ಅಂದರೆ ಈರಣ್ಣ ಕಡಾಡಿ.
ಅನೇಕ ರಾಜ್ಯಸಭಾ ಸದಸ್ಯರ ನಾಮಕರಣಗೊಳಿಸಿದ್ರು ಇಲ್ಲಿ ಕರ್ನಾಟಕದಲ್ಲಿ. ಭಾರತ ದೇಶದ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತದವ್ರನ್ನು ಸಹಿತ ಇಲ್ಲಿ ರಾಜ್ಯಸಭಾ ಸದಸ್ಯರು ಮಾಡಿದರು. ಆದರೆ ಕರ್ನಾಟಕದ ಯೋಜನೆಗಳ ಬಗ್ಗೆ ಚಕಾರ ಎತ್ತಲಿಲ್ಲ. ಕರ್ನಾಟಕ ರಾಜ್ಯದ ಬಗ್ಗೆ ಅನೇಕ ಯೋಜನೆಗಳು ನೆನೆಗುದಿಗೆ ಬಿದ್ದರೂ ಸಹಿತ ಚಕಾರ ಎತ್ತಲಿಲ್ಲ. ಅಂಥವ್ರನ್ನ ಯಾಕೆ ರಾಜ್ಯಸಭಾ ಮಾಡೋದ್ರಿ? ಈ ವ್ಯಕ್ತಿನ ಕರ್ನಾಟಕ ರಾಜ್ಯದ BJP ರಾಜ್ಯಾಧ್ಯಕ್ಷ ಮಾಡ್ರಿ. ಅನೇಕ ಬಾರಿ ನೋಡ್ರಿ, ರೈಲ್ವೆ ಸಮಸ್ಯೆ ಇರ್ಬೋದು, ಇವತ್ತು ಸೆಂಟ್ರಲ್ ಸ್ಕೂಲ್ ಸಮಸ್ಯೆ ಇರ್ಬೋದು, ಕೃಷಿ ರೈತರ ಬಗ್ಗೆ ಇರ್ಬೋದು, ರೈತರ ಕೀಟನಾಶಕ ಔಷಧಗಳ ಬಗ್ಗೆ ಇರ್ಬೋದು, ವಿಮಾನ ನಿಲ್ದಾಣಗಳನ್ನು ಉಡಾನ್ ತಕ್ಷಣ ಎಷ್ಟು ಪ್ರಯಾಣಿಕರಿಗೆ ಅನುಕೂಲ ಮಾಡುವಂಥ ಅನೇಕ ಯೋಜನೆಗಳು, ಜವಳಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು, ಸ್ಕಿಲ್ ಇಂಡಿಯಾ ಅಂಥೇಳಿ ಘೋಷಣೆ ಮಾಡಿದಂಥ ನರೇಂದ್ರ ಮೋದಿಯವರ ಯೋಜನೆಗಳನ್ನು ಇಲ್ಲಿ ದಕ್ಷಿಣ ಭಾರತದಲ್ಲಿ ಪರಿಚಯ ಮಾಡಿಸಿದಂಥ ಏಕೈಕ ರಾಜ್ಯಸಭಾ ಸದಸ್ಯ ಅಂದರೆ ಈರಣ್ಣ ಕಡಾಡಿ. ಯಾಕೆ ಹೆಮ್ಮೆಯಿಂದ ಹೇಳ್ತಾನೆ ಕಡಾಡಿ ಬಗ್ಗೆ ಭಾಳ ಹೇಳ್ತೀವೋ ಕಾಕ ಅಂತಿರ್ಬೇಕು. ಆದ್ರೆ ಆ ಈರಣ್ಣ ಕಡಾಡಿನ ಒಂದು ಸಾರಿ ಭೇಟಿಯಾಗ್ರಿ, ಅಲ್ಲಿ ಯಾವುದೇ ಜಾತಿ ಇಲ್ಲ, ಭೇದ ಇಲ್ಲ. ಕರೆದು ಉಣಿಸುವಂಥ ಸ್ವಾಭಿಮಾನ ಕುಟುಂಬ ಅನ್ನ ಬಸವಣ್ಣರ ನಾಡಿನಲ್ಲಿ ಹುಟ್ಟಿದಂಥ ಉತ್ತರ ಕರ್ನಾಟಕದ ಭಾರತೀಯ ಜನತಾ ಪಕ್ಷಕ್ಕೆ ಶಕ್ತಿ ಮತ್ತು ಬಿಗಿಟಾನಿ ಕೊಡಬೇಕಾದ್ರೆ ಈರಣ್ಣ ಕಡಾಡಿನ ತಕ್ಷಣ ರಾಜ್ಯಾಧ್ಯಕ್ಷ ಘೋಷಣೆ ಮಾಡಿರಿ. ರಾಜ್ಯಾದ್ಯಂತ ಪ್ರವಾಸ ಮಾಡುವಂಥ ಶಕ್ತಿ ಆಶೀರ್ವಾದದ ಮೂಲಕ ಹಿರಿಯ ಮನುಷ್ಯ ಯಡಿಯೂರಪ್ಪ ಸಾಥ ಕೊಡಲಿ, ವಿಜಯೇಂದ್ರ ಗ್ರೀನ್ ಸಿಗ್ನಲ್ ಆರಿಸಲಿ. ಈ ಉಳಿದಿದ್ದ ಬೆಂಕಿಗತೆ ಮಾತಾಡೋರನ್ನ ದೂರ ಇಡ್ರಿ. ಭಾರತೀಯ ಜನತಾ ಪಕ್ಷ ಸರ್ವ ಜಾತಿ ಜನಾಂಗದವ್ರನ್ನ ಕರ್ಕೊಂಡು ಹೋಗ್ತೀವಿ, ಮುಸಲ್ಮಾನರಿಗೂ ರಾಜ್ಯಸಭಾ ಸದಸ್ಯ ಮಾಡ್ತೀವಿ. ಭಾರತೀಯ ಜನತಾ ಪಕ್ಷದ ಸೆಂಟ್ರಲ್ದಲ್ಲಿ ಇರುವಂಥ ನಿಗಮ ಮಂಡಳಿಗಳಲ್ಲಿಯೂ ಸಹಿತ ನಾಮನಿರ್ದೇಶನ ಸದಸ್ಯರನ್ನಾಗಿ ಮುಸಲ್ಮಾನರನ್ನು ಮಾಡ್ತೀವಿ ಅಂತೇಳಿ ಘೋಷಣೆ ಮಾಡಿರಿ. ಯಾವ ರೀತಿ ಕರ್ನಾಟಕ ರಾಜ್ಯದಾಗ ಭಾರತೀಯ ಜನತಾ ಪಕ್ಷ ಮತ್ತೆ ಭದ್ರ ಎಲ್ಲಿ ಮೂರ್ತೈತಿ, ಭದ್ರ ಬುನಾದಿಯಾಗಿ ಈರಣ್ಣ ಕಡಾಡಿ ನೇತೃತ್ವದಲ್ಲಿ ಕೇಂದ್ರಕ್ಕೆ ಒಂದು ಸಂದೇಶ ಹೊಕ್ಕೈತೆ ಅನ್ನೋದು ಕಡಕ ಕಾಕ ಹೇಳ್ಯಾನ. ಇದು ವಿಡಿಯೋ ಹೆಂಗೆ ಅನಿಸ್ತೈತ್ರಿಪ್ಪ ದಕ್ಷಿಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದವರ? ದಕ್ಷಿಣ ಕರ್ನಾಟಕದವರು ರಾಜ್ಯಸಭಾ ಸದಸ್ಯರು ಭಾಳ ಮಂದಿ ಆಗ್ಯಾರಿ. ಅಲ್ಲಿ ಹೋಗಿ ಬರೀ ಭತ್ತೆ ತೊಗೊಂಬರ್ತೀರಿ, ಮಾತಾಡೋದಂತೂ ಇಲ್ಲ. ಈ ರಾಜ್ಯಸಭಾ ಸದಸ್ಯ ನೋಡ್ರಿ, ಎಲ್ಲೆಲ್ಲೋ ಮಂತ್ರಿಗಳು ದಿವಸ ಭೇಟಿ ಆಗೋದು, ಕೇಂದ್ರ ಮಂತ್ರಿಗಳು. ನನ್ನ ರಾಜ್ಯಕ್ಕೆ ಏನೇನು ಯೋಜನೆಗಳು ಬೇಕು, ನನ್ನ ರಾಜ್ಯದಿಂದ ನನ್ನ ರಾಜ್ಯಸಭಾ ಸದಸ್ಯ ಮಾಡಿರಿ, ಯಾವ್ಯಾವ ಯೋಜನೆಗಳು ಎಲ್ಲೆಲ್ಲಿ ಆಗಬೇಕು, ನಿತಿನ್ ಗಡ್ಕರಿ ಹಿಡ್ಕೊಂಡು, ರೈಲ್ವೆ ಮಂತ್ರಿ ಹಿಡ್ಕೊಂಡು, ಮಾನವ ಸಂಪನ್ಮೂಲ ಮಂತ್ರಿ ಹಿಡ್ಕೊಂಡು, ಹಣಕಾಸು ಮಂತ್ರಿ ಹಿಡ್ಕೊಂಡು, ವಿಮಾನಯಾನ ಮಂತ್ರಿ ಹಿಡ್ಕೊಂಡು, ಎಲ್ಲ ಮಂತ್ರಿಗಳನ್ನು ದೈನಂದಿನವಾಗಿ ಭೇಟಿಯಾಗುತ್ತಾ ಬುತ್ತಿ ಗಂಟು ಕಟ್ಕೊಂಡು ಗಟ್ಟಿ ಮನುಷ್ಯ ತಿರುಗಾಡಿ ಇವತ್ತು ಕರ್ನಾಟಕ ರಾಜ್ಯದಾಗ ಭಾರತೀಯ ಜನತಾ ಪಕ್ಷ ಉಸಿರಾಡಕ್ಕೆ ತಯಾರು ಮಾಡಿದಂಥ ಏಕೈಕ ಆಕ್ಸಿಜನ್ ಅಂದರೆ ಈರಣ್ಣ ಕಡಾಡಿ. ಹೆಂಗೆ ಅಂತೈತ್ರಿಪ್ಪ ಮೋದಿಜಿ ಜೈ ಅನ್ನೋರು ಈ ಈರಣ್ಣ ಕಡಾಡಿಗೆ ರಾಜ್ಯಾಧ್ಯಕ್ಷ ಮಾಡ್ರ 28 ಲೋಕಸಭಾದಾಗ 20 ಗಡಿ ದಾಟ್ತೈತೆ ಅನ್ನೋದು ಇದೊಂದು ಖಚಿತ ಭರವಸೆ ಮುಖಾಂತರ ಹೇಳೀನಿ. ನಿಮ್ಗೆ ನರೇಂದ್ರ ಮೋದಿ ಮತ್ತು ಪ್ರಧಾನಮಂತ್ರಿ ಆಗ್ಬೇಕಲ್ರಿ, ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿ ಆಗಬೇಕಾದ್ರೆ 24 2024ರಲ್ಲಿ ಇಂಥ ವ್ಯಕ್ತಿನ ರಾಜ್ಯ ಅಧ್ಯಕ್ಷ ಮಾಡಿ ಪುನರ್ಘಟನೆ ಮಾಡಿ ಬೆಂಕಿ ಮಾತಾಡೋರನ್ನ ದೂರ ಸರಿಸಿ ಎಲ್ಲರನ್ನೂ ಒಂದೇ ವೇದಿಕೆ ಮೇಲೆ, ಸರ್ವ ಜಾತಿ ಜನಾಂಗದವರನ್ನು ಒಂದೇ ವೇದಿಕೆ ಮೇಲೆ ಕರ್ಕೊಂಡು ಹೋದ್ರೆ ಮಾತ್ರ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಭವಿಷ್ಯ ಐತಿ. ಇದು ಹೆಂಗೆ ಅನಿಸ್ತೈತಿ ವಿಡಿಯೋ ನೋಡ್ರಿ. ಇದು ನೋಡಿದ ತಕ್ಷಣ ಲೈಕ್ ಮತ್ತು ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಈರಣ್ಣ ಕಡಾಡಿ ಬಗ್ಗೆ ಹೆಂಗೆ ನಿಮ್ಮ ಅಭಿಪ್ರಾಯ ಐತಿ? RSS ಬಂದವರು, ಅನೇಕ ಕೋರ್ ಕಮಿಟಿಗಳಲ್ಲಿ ಸದಸ್ಯರಾಗಿ, ರೈತ ಮೋರ್ಚಾ ಅಧ್ಯಕ್ಷನಾಗಿ, ಅನೇಕ ಸಾಮಾಜಿಕ ಚಟುವಟಿಕೆ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ತಿರುಗಾಡಿದಂಥ ಏಕೈಕ ರಾಜ್ಯಸಭಾ ಸದಸ್ಯ ಅಂದರೆ ಈರಣ್ಣ ಕಡಾಡಿ. ಹಂಗಾದ್ರೆ BJP ಪಕ್ಷಕ್ಕೂ ಸಲಹೆ ಸೂಚನೆ ಕೊಡಾಕತ್ತನ, ಅದನ್ನು ಉಪಯೋಗ ತಗೊಳ್ಳೋದು ಭಾರತೀಯ ಜನತಾ ಪಕ್ಷಕ್ಕೆ. ನಿಮಗೆ ಇಷ್ಟ ಇದ್ರೆ ಉಪಯೋಗ ತಗೋರಿ, ಕಮೆಂಟ್ ಬಾಕ್ಸ್ನಾಗ ಅನಿಸಿಕೆ ಹಾಕ್ರಿ, ಲೈಕ್ ಮತ್ತು ಶೇರ್ ಮಾಡಿರಿ. ನಂಬರ್ 1 ಚಾನಲ್ ಖಡಕ್ ಕಾಕ ಮತ್ತೊಮ್ಮೆ ಬರ್ತಾನ ಸುದ್ದಿಯನ್ನು ತೊಗೊಂಡ. ನಮಸ್ಕಾರ.